ಇಲ್ಲಿ ನೋಡ್ರಿ, ಇಲ್ಲಿ ಪ್ರತಿಯೊಬ್ಬರ ಮನ್ಯಾಗ ಅಂತ್ರಿ ಅಲಾರಾಮ ಇದ ಸಿಸ್ಟಮ್ ಐತಿ. ಇದ್ರೊಳಗ ಕ್ಯಾಮ್ರಾ ಡಬಲ್ ಕ್ಯಾಮ್ರಾ ಅದಾವು, ಎರಡ್ ಕ್ಯಾಮ್ರಾ ಐತಿ. ಒಂದ ಒಂದ ಕಡೆ ಫೋಕಸ್ ಕೊಡೈತಿ, ಒಂದ ರೊಟೇಟ್ ಹಾಕಿರ್ತೈತಿ ತ್ರೀ ಡಿಗ್ರಿ. ವಾಪಸ್ ಇದ್ರೊಳಗ ಏನೈತಿ ಅಂದ್ರ ಕ್ಯಾಮ್ರಾ ಐತಿ, ಪ್ರತಿಯೊಬ್ಬರ ಮನ್ಯಾಗ ಬೇಕೇ ಬೇಕ್ರಿ. ಕ್ಯಾಮ್ರಾ ಒಳಗ ಏನ್ ಸಿಸ್ಟಮ್ ಐತಿ ಅಂದ್ರ ಇದ ಡೋರ್ ಸ್ಕ್ರೀನ್ ಕ್ಯಾಮ್ರಾ ಐತಿ. ಹೊಳ್ಳಿ ಮನುಷ್ಯ ಹೆಂಗ್ ಹೋಗಲ್ಲ ಆ ಟೈಪ್ ಒಂದ ರೊಟೇಟ್ ಹಾಕಿರ್ತೈತಿ. ಹೊಳ್ಳಿ ಇನ್ನೊಂದ ಕೋಲ್ಡ್ ಸ್ಟೋರೇಜ್ ಐತಿ. ಹೊಳ್ಳಿ ಮೆಮೊರಿ ಕಾರ್ಡ್ ಹಾಕೋ ಆಪ್ಷನ್ ಐತಿ. ಇನ್ನೊಂದ್ ಏನಂದ್ರ ಇಬ್ರು ಮೂರ್ ಮಂದಿ ಕೂಡ ಇದನ್ನ ಒಂದ ಫೋನ್ ಕನೆಕ್ಟ್ ಮಾಡ್ಕೊಂಡ ಇಬ್ರು ಮೂರ್ ಮಂದಿ ಕೂಡ ನೋಡ್ಕೋಬಹುದು. ಆಮೇಲೆ ಯಾರಾರ ಬಂದ್ರ ಸೈರನ್ ಕೂಡ ಒದ್ರು ಆಪ್ಷನ್ ಐತಿ ಇದ್ರಾಗ. ಹೊಳ್ಳಿ ಮೈಕ್ ಟು ವೇ, ಆ ಕಡೆಯಿಂದನೂ ಕೇಳ್ಸತಿ, ಈ ಕಡೆಯಿಂದನೂ ನಾವು ಫೋನ್ಯಾಗ ಮಾತಾಡ್ರ ಆ ಕಡೆ ಅವ್ರಿಗೂ ಕೇಳ್ಸತಿ. ಅಂತ ಸೋಲಾರ್ ಕ್ಯಾಮ್ರಾ ತಗೊಂಡ್ರಿ. ಇದಕ್ಕ ಕರೆಂಟ್ ಕೊಡೋ ಅವಶ್ಯಕತೆ ಇಲ್ಲ. ಮನ್ಯಾಗ ಎಲ್ಲಾರಿಗೂ ಹೊಲ ಕುಡ್ಸ್ಬೇಕಂದ್ರ ಮನ್ಯಾಗ ಕುಡ್ಸ್ಬೇಕಂದ್ರ ಕರೆಂಟ್ ಕೊಡೋ ಅವಶ್ಯಕತೆ ಇರಂಗಿಲ್ಲ. ಇದ ಬಿಸಿಲಿಗೆ ಆಟೋಮೆಟಿಕ್ ಚಾರ್ಜ್ ಹಾಕಿರ್ತೈತಿ. ಆ ಚಾರ್ಜ್ ಆದ್ರೂ ಟೂ ಡೇಸ್ ಮಟ್ಟ ಬ್ಯಾಕಪ್ ಆಟೋಮೆಟಿಕ್ ಬರ್ತೈತಿ. ಅದ ಫುಲ್ ಕಲರ್ ವರ್ಷನ್ ಐತಿ, ನೈಟ್ ವರ್ಷನ್ ಐತಿ. ಹೊಳ್ಳಿ ಆ ಕಡೆ ಬೇಕಾ ಆ ಕಡೆ ನಾವ್ ಮಾತಾಡ್ರ ಕೇಳ್ಸಂತದ. ನೋಡ್ರಿ, ಎಲ್ಲ ಫುಲ್ ಎಚ್ ಡಿ ಕ್ವಾಲಿಟಿ ಐತಿ. ಎಲ್ಲ ಬೆಸ್ಟ್ ಕ್ಯಾಮ್ರಾ ತಗೊಂಡನು. ನಮ್ ಕಡೆ ಹೊರಗಡೆ ಸ್ಟಾಕ್ ಅದಾವ ಇವ. ಬೇಕಂದವ್ರ ವಿಸಿಟ್ ಕೊಡ್ರಿ. ಇದಕ್ಕ ಸಿಮ್ ಕಾರ್ಡ್ ಹಾಕ್ಬೇಕು, ಬೇರೆ ಏನು ಆಪ್ಷನ್ ಏನಿಲ್ಲ. ಇದ್ರ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ, ಯಾವ ತರ ಕನೆಕ್ಟ್ ಮಾಡ್ಬೇಕು, ಏನ್ ತರ ಏನ್ ಹೆಂಗೈತಿ ಸಿಸ್ಟಮ್, ಕ್ಯಾಮ್ರಾ ಎಷ್ಟು ಕ್ಲಿಯರ್ ಬರೈತಿ ಏನನ್ನೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಬಾಕ್ಸ್ ಓಪನ್ ಮಾಡ್ತೇನ್ರಿ. ಇದ್ರೊಳಗೆ ಏನ್ ಐಟಮ್ ಕೊಟ್ಟಾನ ಅದನ್ನ ಹೇಳ್ತೀನಿ ರೀ. ಇಲ್ಲಿ ನೋಡ್ರಿ, ಒಂದೇದಕ್ಕ ಸೋಲಾರ್ ಕೊಟ್ಟಾನ್ರಿ. ಇನ್ನ ಸೋಲಾರ್ ಪ್ಯಾನಲ್ಕ ಫಿಟ್ಟಿಂಗ್ ಮಾಡಾಕ ಎಲ್ಲ ಸೋಲಾರ್ ಸ್ಕ್ರೂ ಎಲ್ಲ ಅದು ಏನ್ ಬೇಕಾ ಎಲ್ಲ ವಸ್ತು ಕೊಟ್ಟಾನ್ರಿ. ಈ ಸೈಡ್ ಇಡುದು. ಇಲ್ಲಿ ನೋಡ್ರಿ ಏನ್ ಕೊಟ್ಟಾರ ಅಂತ ಹೇಳಿ. ಇಲ್ಲಿ ನೋಡ್ರಿ ಹೆಂಗೈತಿ ಕ್ಯಾಮ್ರಾ. ಇದ ಹೆಂಗ್ ಬೇಕ ಹಂಗ ತ್ರೀ ಡಿಗ್ರಿ ರೊಟೇಟ್ ಹಾಕಿರೈತ್ರಿ ಇದ. ಹೊಳ್ಳಿ ಇದೇನೈತಿ ಫಿಕ್ಸ್ ಕ್ಯಾಮ್ರಾ ಇದೆ. ಇದನ್ನು ಕ್ಯಾಮ್ರಾ ತಳಗ ಬೇಕಾದ್ರೆ ತಳಗ, ಮ್ಯಾಲ್ ಬೇಕಾದ್ರೆ ಮ್ಯಾಲ್ ರೊಟೇಟ್ ಮಾಡ್ಕೊಳಕ ನೋಡ್ರಿ ಕಾಣಿಸ್ತಾ ಇದೆ ನಿಮ್ಗ. ನೋಡ್ರಿ, ತಳಗ ಬೇಕಾದ್ರೆ ತಳಗ, ಮ್ಯಾಲ್ ಬೇಕಾದ್ರೆ ಮ್ಯಾಲ್ ಮಾಡ್ಕೊಳಕ ಇದನ್ನ ಒಂದ್ ಸೈಡ್ ಇದು ಕೊಟ್ಟಾನ್ರಿ. ಆಮೇಲೆ ಇದ್ ನೋಡ್ರಿ, ಇದ ಹೆಂಗ್ ಬೇಕಂಗ್ ರೊಟೇಟ್ ಹಾಕಿರೈತಿ. ತ್ರೀ ತ್ರೀ ಸಿಕ್ಸ್ಟಿ ರೊಟೇಟ್ ಹಾಕಿರೈತಿ ನೋಡ್ರಿ, ಹೆಂಗ್ ಬೇಕಂಗ್ ರೊಟೇಟ್ ಹಾಕಿರೈತಿ. ಚಾಲೂ ಮಾಡಿ ನಿಮ್ಗೆ ತೋರಿಸ್ನು. ಇಲ್ಲಿ ಒದ್ರಾಗ ಸಜಾರಿನ ಕೊಟ್ಟಾನ್ರಿ. ಮನುಷ್ಯ ಆಟೋಮೆಟಿಕ್ ಹೆಂಗ್ ಹೋಗಲ್ಲ ಹಂಗ ಇದು ಮೂವ್ ಕೂಡ ಆಕತಿ. ಅದ್ರ ಎಲ್ಲಾ ತರ ಆಪ್ಷನ್ ಐತಿ. ಆಂಟಿನ ಕೊಟ್ಟಾನ್ರಿ. ಇದನ್ನ ಅದ್ ಬೇಕಂತ ತಗೋಬೋದು, ಬೇಡ ಅಂದ್ರೆ ಹಾಕೋಬೋದ್ರಿ. ನೋಡ್ರಿ, ಹೊಳ್ಳಿ ತೋರ್ಸ್ ಮತ್ತೆ ಸೋಲಾರ್ ಪ್ಯಾನಲ್ ಹೆಂಗೈತಿ ಇಲ್ಲಿ ತೋರ್ಸ್ತೀನಿ. ಹೊಳ್ಳಿ ಬಾಕ್ಸ್ದಾಗ ಒಂದ್ ಇದು ಕೊಟ್ಟಾನ್ರಿ ಯೂಸರ್ ಗಾರ್ಡ್. ಯಾವ ತರ ಕನೆಕ್ಟ್ ಮಾಡ್ಬೇಕು, ಏನ್ ಮಾಡ್ಕೊಂಡು ಎಲ್ಲ ಇದ್ರಾಗ ಕೊಟ್ಟಿರ್ತಾನ್ರಿ. ಇದಾಗ V E T pro smart camera ಅಂತೇಳಿ ಆಪ್ಸ್ ಐತ್ರಿ ಇದ್ರಾಗ ಗೂಗಲ್ ಪ್ಲೇ ಸ್ಟೋರ್ದಾಗ. ಅದ್ ನೀವು ಡೌನ್ ಮಾಡ್ಕೊಂಡ್ರೆ ಇದ್ರ ಬಗ್ಗೆ ಏನ ಏನ ಅಂತ ಎಲ್ಲ ರೋಗ ಆಲ್ಮೋಸ್ಟ್ ಎಲ್ಲ ಬರ್ತಿರ್ತನ್ರಿ. ನೋಡ್ರಿ, ಸೋಲಾರ್ ಪ್ಯಾನಲ್ ಹೆಂಗೈತದ ನೋಡ್ರಿ, ಕ್ಲೀನ್ ಆಗಿ ನೋಡ್ಕೊಂಡ್ಬಿಡ್ರಿ. ಅದ್ರ ಇಷ್ಟು ಬಹಳ ಇಷ್ಟು ವೈರ್ ಕೊಟ್ಟಿರ್ತ ನಾನು. ಮ್ಯಾಲೆ ಎಲ್ಲಾರು ನೀವು ಫಿಟ್ಟಿಂಗ್ ಮಾಡೋರು ಮಾತ್ರ ಅಲ್ಲಿಂದ ಒಂದ್ ಐದಾರು ಫುಟ್ ಹಾಕೋಟ್ ವೈರ್ ಕೊಟ್ಟಾರು. ಮತ್ ನೀವು ಬೇಡ ಅಂದ್ರೆ ನೀವು ಫೋನಿಂದ ಪ್ಲಗ್ ಚಾರ್ಜರ್ ಪ್ಲಗ್ ತುರ್ಕೊಂಡ್ರು ನೀವು ಕೂಡ ಅದನ್ನ ಚಾಲು ಮಾಡ್ಕೋಬಹುದು. ನಾ ಏನು ಇದ್ದಂಗ ಆಗಿ ನಿಮ್ಗೆ ಚಾಲು ಮಾಡಿ ತೋರಿಸ್ತೀನಿ ಹೆಂಗ ಏನ ಆಯ್ತ ಅಂತೇಳಿ. ಎಲ್ಲ ತೆಗೆದ ಸೈಡ್ ಬಿಡ್ರಿ. ಇಲ್ಲಿ ನೋಡ್ರಿ, ಇದ್ರೊಳಗ ಏನದ ಮಾತ್ ಸಿಸ್ಟಮ್ ಇಲ್ಲಿ ಐತಿ ನೋಡ್ರಿ. ಇದನ್ನ ಓಪನ್ ಮಾಡೋದ್ರಿ. ಇರುವಾಗ ನಮಗ ಮೊದಲ ಕನೆಕ್ಟ್ ಚಾಲು ಮಾಡ್ಬೇಕಂದ್ರ ಇಲ್ಲಿ ಒಂದ್ ಇದನ್ನ ಕೊಟ್ಟಾನ್ರಿ ಬಟನ್.
ಇಲ್ಲಿ ಒಂದು ಮೆಮೊರಿ ಕಾರ್ಡ್ ಹಾಕಕ್ ಆಪ್ಷನ್ ಐತಿ, ಒಂದು ಸಿಮ್ ಕಾರ್ಡ್ ಹಾಕಕ್ ಆಪ್ಷನ್ ಐತಿ. ಇದ್ರಾಗ ಒಂದು ಸಿಮ್ ಕಾರ್ಡ್ ಹಾಕೊಂಡ್ ಬರ್ರಿ. ಆಮೇಲೆ ಇಲ್ಲಿ ಒಂದು ಬಟನ್ ಕೊಟ್ಟಾನ್ರಿ, ಅದನ್ನ ಏನಾರ ಆಲ್ರೆಡಿ ಒಂದು ಫೋನ್ ಕನೆಕ್ಟ್ ಮಾಡಿದ್ರೆ ಅದನ್ನ ಹೊರಗೆ ಸ್ಟಾರ್ಟ್ ಮಾಡೋದು ಹೆಂಗ ಅಂತ ಕೊಟ್ಟಿರ್ತಾನ್ರಿ. ವಾಪಸ್ ನಿಮಗೆ ಒಂದು ಸಿಮ್ ಕಾರ್ಡ್ ಹಾಕಿ ತೋರ್ಸ್ ನಾನು. ಈಗ ಎಕ್ಸಾಂಪಲ್ ನನ್ನ ಫೋನಾಗಿಂದ ಒಂದು ಸಿಮ್ ಹಾಕ್ತೀನಿ ಅದಕ್ಕೆ ಸ್ವಲ್ಪ ಪ್ಲೀಸ್ ಮಾಡಿ.
ಹಾಂ.
ಇಲ್ಲಿ ನೋಡ್ರಿ, ಆ್ಯಪ್ ಗೂಗಲ್ ಪ್ಲೇ ಸ್ಟೋರ್ದಾಗ ಫಸ್ಟಿಗೆ ನೀನು ಮಾಡೋದು ಅವಶ್ಯಕತೆ ಇಲ್ಲ. ವಿತ್ ತ್ರೀ ಏಯ್ಟಿ ಪ್ರೋ ಅಂತ ಒಂದು ಆ್ಯಪ್ ಬರತ್ತಿ, ಇದನ್ನ ಆ್ಯಪ್ ಇನ್ಸ್ಟಾಲ್ ಮಾಡ್ಕೋಬೇಕ್ರಿ. ಇನ್ಸ್ಟಾಲ್ ಮಾಡತ್ತನ್ರಿ. ಈಗ ನೋಡ್ರಿ, ನಾವು ನಾನು ಹೆಂಗೆ ರಿಜಿಸ್ಟ್ರೇಷನ್ ಮಾಡಕ್ ಹೋಗ್ಬೇಕು ಅನ್ನೋದು ನಿಮ್ಗೆ ಹೇಳ್ಕೊಡ್ತೀನಿ ನಾನು.
ಎರಡು ಆನ್ ಮಾಡ್ಕೊ.
ಈಗ ಆಲ್ರೆಡಿ ನಾನು ಲಾಗಿನ್ ಮಾಡಿದ್ದೇನು. ಅಲ್ಲಿ ನಿಮ್ಗೆ ಯಾವ ಥರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನೋದು ಆಲ್ರೆಡಿ ನಿಮ್ಗೆ ಇನ್ನೊಂದು ವಿಡಿಯೋದಾಗ ಹಾಕಿ ಕೊಡ್ತೇನೆ ನಾನು. ಇದು ಆಲ್ರೆಡಿ ಲಾಗಿನ್ ಮಾಡೀನಿ. ಇದ್ರಾಗ ಹೈಡ್ ಕ್ಯಾಮ್ರಾ ಮೇಲೆ ಇದಕ್ಕೊಂದು ಸಿಮ್ ಹಾಕೋಬೇಕ್ರಿ. ಸ್ಟಾಪ್ ಮಾಡಿ. ಇಲ್ಲಿ ನೋಡ್ರಿ, ಇದು ಸಿಮ್ ಕಾರ್ಡ್ ಐತಿ. ಸಿಮ್ ಕಾರ್ಡ್ ಯಾವ ಥರ ಹಾಕ್ಬೇಕು ಅನ್ನೋದು ಹೇಳ್ಕೊಡ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಇದ ಮೆಮೊರಿ ಕಾರ್ಡ್ ಹಾಕೋದೈತಿ, ಇದ ಸಿಮ್ ಕಾರ್ಡ್ ಹಾಕೋದೈತಿ. ಸಿಮ್ ಕಾರ್ಡ್ ಒಳಗಡೆ ಹಾಕಿದ್ರಿ ಸಾವಕಾಶ ಒಗಾತ್ ಮಾಡಿ. ಇಲ್ಲಿ ನೋಡ್ರಿ, ಇದನ್ನ ಈ ಕಡೆ ಮರೆ ಹಾಕಿ ತಳಗಡೆ ಅದ ಲಾಕ್ ಟಕ್ ಅನ್ನೋ ತಕ್ಷಣ ಲಾಕ್ ಆಗ್ಬೇಕ್ರಿ. ಅದು ಸಿಮ್ ಕಾರ್ಡ್ ಹಿಂಗ ಹಾಕಿದ್ರೆ ತಳ ಬೀಳಂಗಿಲ್ಲ. ಅಲ್ಲಿ ಇದನ್ನ ಲಾಕ್ ಮಾಡ್ಕೊಂಬಿಡ್ರಿ. ಇದ್ರಾಗ ಮೆಮೊರಿ ಕಾರ್ಡ್ ಹಾಕೋದು ಆಪ್ಷನ್ ಐತಿ. ಅಲ್ಲಿ ಇದನ್ನ ಚಾಲೂ ಮಾಡಿದ ತಕ್ಷಣ ಚಾಲೂ ಮಾಡೋ ಬಟನ್ ಇಲ್ಲಿ ಐತಿ ನೋಡ್ರಿ. ಚಾರ್ಜಿಂಗ್ ಕೂಡ ಮಾಡ್ಕೋಕ್ ಆಪ್ಷನ್ ಐತಿ. ಡಿ ಸಿ ಇಂದ ಮನ್ಯಾಗ ಕೂಡ ಹಾಕ್ಬೋದು. ಇದನ್ನ ಚಾಲೂ ಮಾಡಿದ ತಕ್ಷಣ ಅದು ಹೇಳ್ತೈತಿ ನೋಡ್ರಿ, ಚಾಲೂ ಆಗೈತಿ ಅಂತೇಳಿ. ಇದಕ್ಕೇನು ವೈರ್ ಕಲೆಕ್ಷನ್ ಕೊಟ್ಟಿಲ್ಲ ಈಗ. ಫುಲ್ ಫುಲ್ ಐತಿ
Camera is starting. Please wait.
ನೋಡ್ರಿ. ಕ್ಯಾಮ್ರಾ ಸ್ಟಾರ್ಟಿಂಗ್ ಪ್ಲೀಸ್ ಅಂತ ಹೇಳ್ತ್ರಿ. ಆಲ್ರೆಡಿ ಸಿಮ್ ಕಾರ್ಡ್ ಹಾಕಿದ್ನು. ಅಲ್ಲ, ಯಾವ ತರ ಕಟ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ ನಿಮ್ಗೆ.
Network connected.
ಅಲ್ಲಿ ಆಲ್ರೆಡಿ ಅದ ಸಿಮ್ ಕಾರ್ಡ್ ಹಾಕಿದ ತಕ್ಷಣ ಸಿಮ್ ಕಾರ್ಡ್ ಹಾಕಿಲ್ಲ ಅಂದ್ರೆ ಸಿಮ್ ಕಾರ್ಡ್ ಹಾಕಿಲ್ಲ ಅಂತ ಹೇಳ್ತೈತ್ರಿ. ಸಿಮ್ ಕಾರ್ಡ್ ಹಾಕಿದ್ರ ಹೊಳ್ಳಿ ಟವರ್ ಕನೆಕ್ಟ್ ಐತೆ ಅಂತ ಹೇಳ್ತೈತ್ರಿ. ಕನೆಕ್ಟ್ ಆದ ತಕ್ಷಣ ನೀವು ಫೋನ್ ತಗೋಬೇಕ್ರಿ. ಫೋನ್ ತಗೋದ ಇಲ್ಲಿ ನೋಡ್ರಿ, ಆ್ಯಪ್ನ್ಯಾಗ ಏನ್ ಮಾಡೋದು ಆಪ್ಷನ್ ಏನಂತಂದ್ರ ಇದಾಗ ಒಂದು ಕ್ಯೂ ಆರ್ ಕೋಡ್ ಕೊಟ್ಟಾನ್ರಿ, ಅದನ್ನ ಹೈಡ್ ಕ್ಯಾಮ್ರಾ ಮಾಡ್ಕೋಬೇಕ್ರಿ. ತೋರ್ಸ್ಕೊಡ್ತೀನಿ. ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ಆಮೇಲೆ ಹೈಡ್ ಡಿವೈಸ್ ಬರತ್ರಿ. ಹೈಡ್ ಡಿವೈಸ್ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ರಿ. ಇಲ್ಲಿ ಏನೈತಿ ತೆಳಗ WiFi camera, four G camera, wired camera ಐತಿ. ನಮಗೆ ಬೇಕಾಯ್ತ ಫೋರ್ ಜಿ ಕ್ಯಾಮ್ರಾ ಇದೆ. ಸಿಮ್ ಕಾರ್ಡ್ ಇರೋದು four G camera. Four G camera ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ ತಕ್ಷಣ ಸ್ಕ್ಯಾನರ್ ಕೇಳ್ತಿ. ಸ್ಕ್ಯಾನರ್ ಇಲ್ಲಿ ಇದ್ರ ಮ್ಯಾಗ ಕ್ಲಿಕ್ ಮಾಡ್ರಿ. ಅದು ಎಲ್ಲಿ ಸ್ಕ್ಯಾನ್ ಮಾಡ್ಬೇಕಂದ್ರ ಇಲ್ಲಿ ಕೊಡಾರ ನೋಡ್ರಿ, ಅದ ಇಲ್ಲಿ ಕೊಡಾರ ಸ್ಕ್ಯಾನರ್ ಅದ. ಈ ಸ್ಕ್ಯಾನರ್ನ ಈ ಫೋನ್ಯಾಗ ಸ್ಕ್ಯಾನ್ ಮಾಡ್ಕೋಬೇಕ್ರಿ. ಸ್ಕ್ಯಾನ್ ಮಾಡಿದ ತಕ್ಷಣ ಇದ್ರ ನಂಬರ್ ಅಲ್ಲಿ ತೋರ್ಸೈತ್ರಿ. ಈ ನಂಬರ್ ಐತಿ, ಸೀರಿಯಲ್ ನಂಬರ್ ಅದೇ double nine one zero zero three eight zero ಐತಿ ಅಲ್ರಿ. ಈ ನಂಬರ್ ಇಲ್ಲಿ ನಮಗ ತೋರ್ಸೈತ್ರಿ. ಅವಾಗ ಇದನ್ನ ಕನ್ಫರ್ಮ್ ಮಾಡ್ಕೋಬೇಕ್ರಿ. ಕನ್ಫರ್ಮ್ ಮಾಡ್ಕೊಂಡ್ರ ಅಂದ್ರ ಇಲ್ಲಿ ನಿಮ್ಗೆ ಎಲ್ಲಿ ಬೇಕಾದ್ರೆ ಆಫೀಸ್ ಬೇಕಾದ್ರೆ ಆಫೀಸ್, ಹೋಮ್ ಬೇಕಾದ್ರೆ ಹೋಮ್, ಏನ್ ಬೇಕಾದ್ರೆ ಇಲ್ಲಿ ನೀವು ಬರ್ಕೋಬಹುದು. ಇಲ್ಲಿ ನಮಗ ಶಾಪ್ ಐತಿ, ಬರ್ಕೋತೀನಿ ಎಕ್ಸಾಂಪಲ್ ಶಾಪ್. ಅಲ್ಲಿ ಹ್ಯೂಸ್ ಡಿವೈಸ್ ಮೇಲೆ ಕ್ಲಿಕ್ ಮಾಡೋದ್ರಿ. ಇಲ್ಲಿ ಆಟೋಮೆಟಿಕ್ ತೋರ್ಸ್ಬಿಡೈತ್ರಿ ಅದು. ಏನು ಇದು ಮಾಡೋದು ಅವಶ್ಯಕತೆ ಇಲ್ಲ. ಆಕ್ಟಿವ್ ಡಿವೈಸ್ ಅಂತ ಹೇಳಿ ತೋರ್ಸ್ಬಿಡತ್ ನೋಡ್ರಿ. ಈಗ ನೋಡ್ರಿ, ಅಲ್ಲಿ ಈಗ ಟವರ್ ಅದ ಸಿಮ್ ಕಾರ್ಡ್ ಕರೆಂಟ್ ಇತ್ತಂದ್ರೆ ಆಟೋಮೆಟಿಕ್ ತೋರ್ಸೈತ್ರಿ. ಏನು ನೋಡೋದು ಅವಶ್ಯಕತೆ ಇಲ್ಲ. ಅಲ್ಲಿ ನಿಮ್ಗೆ ತೋರಿಸ್ತೀನಿ ಯಾವ ತರ ಏನಂತ ಹೇಳಿ. ಸ್ವಲ್ಪ ಪ್ಲೀಸ್ ಮಾಡಿ. ಈಗ ತಗೋತ್ರಿ, ಲೋಡಿಂಗ್ ತಗೋತದ.
ನೋಡ್ರಿ, ಡಬಲ್ ಕ್ಯಾಮ್ರಾ ಐತಿ. ಇದ್ರಾಗ ನಿಮ್ಗೆ ಯಾವ ತರ ಫಿಟ್ಟಿಂಗ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೀನಿ ನಾನು. ಇದು ಆಲ್ರೆಡಿ ಫಿಟ್ಟಿಂಗ್ ಮಾಡಿದ್ದಂದ್ರ ಈಗ ಆಲ್ಮೋಸ್ಟ್ ಹಿಂಗ್ ಫಿಟ್ಟಿಂಗ್ ಮಾಡಿರ್ತೀವಿ ನೀವು. ಇಲ್ಲಿ ನೋಡ್ರಿ, ನಾ ಇಲ್ಲಿ ಫಿಟ್ಟಿಂಗ್ ಮಾಡಿದ್ದೇನೆ. ಇದ್ರಾಗ ಎರಡು ಕ್ಯಾಮ್ರಾ ತೋರ್ಸಾಕೈತಿ ನೋಡ್ರಿ. ಒಂದ್ ಕ್ಯಾಮ್ರಾ ರೊಟೇಟ್ ಆಗಿರೈತಿ, ಒಂದ್ ಕ್ಯಾಮ್ರಾ ಫಿಕ್ಸ್ ಇದೆ. ಒಂದ್ ಕ್ಯಾಮ್ರಾ ಫಿಕ್ಸ್ ಅಂದ್ರೆ ಇಲ್ಲಿ ನೋಡ್ಕೊಂಡ್ಬಿಡ್ರಿ, ಕೆಳಗಿಂದ ರೊಟೇಟ್ ಆಗಿರುತ್ತೆ ನೋಡ್ರಿ ಕ್ಯಾಮ್ರಾ. ನೋಡ್ರಿ ಹೆಂಗ್ ರೊಟೇಟ್ ಆಗಿದೆ.
Evrim.
ಹಾ ಇಲ್ಲಿ ನೋಡ್ರಿ, ಒಂದ್ ಕ್ಯಾಮ್ರಾ ಫಿಕ್ಸ್ ಇರ್ತದ, ಹೆಂಗ್ ಬೇಕಂಗ್ ರೊಟೇಟ್ ಮಾಡ್ಕೋಬಹುದು. ಕ್ಯಾಮ್ರಾ ನೋಡ್ರಿ ಹೆಂಗೈತಿ ಕ್ಲಿಯರಿಟಿ ನೋಡ್ರಿ, ಕ್ಲಿಯರಿಟಿ ಹೆಂಗೈತಿ ಕಾಣಿಸ್ತತಿ. ಇದ ಒಂದ್ ಕ್ಯಾಮ್ರಾ ಫಿಕ್ಸ್ ಜಾಗ ಐತಿ, ಒಂದ್ ಕ್ಯಾಮ್ರಾ ರೊಟೇಟ್ ಹಾಕಿರೈತ್ರಿ. ಹೆಂಗ್ ಬೇಕಂಗ್ ರೊಟೇಟ್ ಹಾಕಿರೈತಿ, ಹಿಂಗ್ ರೊಟೇಟ್ ಮಾಡ್ಕೋಬಹುದು. ಹೊಳ್ಳಿ ಇದ್ರ ಮ್ಯಾಲ ಮೂರ್ ಮಕ್ಳು ಕ್ಲಿಕ್ ಮಾಡ್ಕೊಂಡ್ರೆ ಮನುಷ್ಯರ ಹೆಂಗ್ ಹೋಗಾರಲ್ಲ ಅದ್ರ ಮ್ಯಾಲ ಇದು ಕ್ಲಿಕ್ ಮಾಡ್ಕೊಂಡ್ರ ಇಲ್ಲಿ ಮನುಷ್ಯರ ಹೆಂಗ್ ಇರ್ತಲ್ಲ ಅದ್ರ ಮ್ಯಾಲ ರೊಟೇಟ್ ಹಾಕಿರ್ತೈತೆ ಅಂತ ಆಟೋಮೆಟಿಕ್ ಅದ. ನೋಡ್ರಿ ನೋಡಿ ಎಷ್ಟು ಕ್ಲಿಯರ್ ಐತಿ camera. Full H D four K camera ಐತ್ರಿ ಅದ, ವಿತ್ ಸೌಂಡ್ ಐತ್ರಿ ಇದ. ನೋಡ್ರಿ ತೋರ್ಸ್ ನಿಮಗ. ಏನ್ ಮಾಡತ್ತಾರ ಅವ್ರ ನೋಡ್ರಿ ಅವಾಜ. ಇಲ್ಲಿ ನಾವ್ ಎರಡು ಹತ್ರ ರನ್ ಹಂಗ ಹೋದ್ರ ಹೋಗೈತಿ ನೋಡ್ರಿ. ಈಗ ಇಲ್ಲಿ ಸ್ಪೀಕರ್. ಹಲೋ ಹಲೋ ಹಲೋ, ಯಾರವ್ರ ನೋಡ್ರಿ. ಈ ತರ ನಾವ್ ಈ ಫೋನ್ ಮಾತಾಡ್ದೆಲ್ಲ ಇದ್ರಾಗ ಕೇಳ್ಸೈತ್ರಿ. ಹೊಳ್ಳಿ ಅಲ್ಲಿ ಯಾರು ಬಂದ್ರೆ ಸರಿಯಾನು ಕೂಡ ಮಾಡ್ಕೋಬೋದ್ರಿ. ಸರಿಯಾನ ಹೆಂಗದೆ ತೋರಿಸ್ತೀನಿ ನಿಮ್ಗ ನೋಡಿ. ಕ್ಯಾಮ್ರಾ ಕ್ಲಾರಿಟಿ ಅಲ್ಟಿಮೇಟ್ ಕ್ಯಾಮ್ರಾ ಐತ್ರಿ ಇದ. ಬೆಸ್ಟ್ ಕ್ಯಾಮ್ರಾ ಕ್ವಾಲಿಟಿ ಐತ್ರಿ ನೋಡ್ರಿ. ಇಲ್ಲಿ ನೋಡ್ಕೋಬಹುದು ನೀವು ನೋಡ್ರಿ, ಈ ತರ ಐತ್ರಿ ಕ್ಯಾಮ್ರಾ. ಲಿಮಿಟೆಡ್ ಸ್ಟಾಕ್ ಅದಾವ್ರಿ, ಜಲ್ದಿ ಬಂದ ವಿಸಿಟ್ ಕೊಡ್ರಿ. ಬೆಸ್ಟ್ ಅಂದ್ರೆ ಬೆಸ್ಟ್ ಕ್ಯಾಮ್ರಾ ಐತಿ. ಸೋಲಾರ್ ಫಿಟ್ಟಿಂಗ್ ಮಾಡೋದೈತಿ. ಇದಕ್ಕೆ ನಾ ನೋಡ್ರಿ ಯಾವ್ದೇ ತರ ನಾವ್ ವೈರ್ ಟಚ್ ಕೊಟ್ಟಿಲ್ಲ. ಎರಡ್ ದಿವಸ ಬ್ಯಾಕಪ್ ಬರತ್ರಿ. ಸೋಲಾರ್ ಪ್ಯಾನಲ್ ಫಿಟ್ಟಿಂಗ್ ಮಾಡ್ಬಿಟ್ರ ಸಾಕ, ಆಲ್ಮೋಸ್ಟ್ ಎಲ್ಲಾ ಕಡೆ ಯೂಸ್ ಆಕೈತಿ. ಎಲ್ಲಾರ ಮನ್ಯಾಗ ಅಂತೂ ಇಟ್ರ ಬಾಳ ಒಳ್ಳೇದ. ನಿಮಗಂತೂ ಆಲ್ಮೋಸ್ಟ್ ಗೊತ್ತೈತಿ ಈಗ ಕ್ಯಾಮ್ರಾ ಇರೋದ್ರಿಂದ ಎಷ್ಟ್ ಒಳ್ಳೇದೈತಿ ಅಂತೇಳಿ. ಜಲ್ದಿ ನಮ್ಮ ಶಾಪ್ ವಿಸಿಟ್ ಕೊಡ್ರಿ, ಲಿಮಿಟೆಡ್ ಸ್ಟಾಕ್ ಸಿಗ್ತಾವ್ರಿ. ಓಕೆ.